ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome back to my channel. ಇವತ್ತಿನ ರೆಸಿಪಿ ಹುರಿದವರೆಕಾಳು ಹುಳಿ ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಕಪ್ಪು ಹುರಿದಿಟ್ಕೊಂಡಿರುವಂಥ ಅವರೆಕಾಳನ್ನ ತಗೋತಾ ಇದ್ದೀನಿ. ಇದನ್ನು ನೆನೆ ಹಾಕ್ಕೊಳ್ತಾ ಇದ್ದೀನಿ. ಇದು ನೆನಿಬೇಕು, ನೆನಿಲಿ. ಈಗ ಬೆಳಿಗ್ಗೆ ಮಧ್ಯಾಹ್ನದಷ್ಟರೊಳಗೆ ನೆನೆಯುತ್ತೆ. ವೀಕ್ಷಕರೇ, ಅವರೆಕಾಳು ಬೆಳಿಗ್ಗೆ ನೆನೆ ಹಾಕಿದೆ, ಇವಾಗ ನೆಂದಿದೆ ನೋಡಿ. ಎಲ್ಲ ತೊಳೆದಿಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಬೇಯೋಕೆ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಆಲೂಗೆಡ್ಡೆ, ಟೊಮೆಟೊ, ಈರುಳ್ಳಿ, ಇದಿಷ್ಟೂ ಸಹ ಹಾಕ್ತಾಯಿದ್ದೀನಿ. ಆಲೂಗೆಡ್ಡೆ, ಟೊಮೊಟೊ, ಈರುಳ್ಳಿ, ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಖಾರದ ಪುಡಿ. ಈಗ ರುಬ್ಕೊಳ್ಳಿಕ್ಕೆ ನೋಡಿ, ರುಬ್ಕೊಳ್ಳಿಕ್ಕೆ ಟೊಮೆಟೊ, ಬೆಳ್ಳುಳ್ಳಿನೂ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿ, ತೆಂಗಿನಕಾಯಿ, ಇದಕ್ಕೆ ಕೊತ್ತಂಬರಿ ಸೊಪ್ಪು, ಇದಕ್ಕೆ ಸ್ವಲ್ಪ ಖಾರದ ಪುಡಿಯಲ್ಲಿ ಕುಕ್ಕರಲ್ಲಿ ಹಾಕಿದ್ದೀನಿ. ಇದಕ್ಕೆ ರುಬ್ಬಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ನೀರು ಬಿಟ್ಟು ರುಬ್ಕೋಬೇಕು. ರುಬ್ಕೊಳ್ಳೋಣ. ನೋಡಿ ವೀಕ್ಷಕರೇ, ರುಬ್ಕೊಂಡಿದ್ದೀನಿ. ರುಬ್ಕೊಂಡಿರೋ ಮಸಾಲೆನ ಹಾಕ್ತಾಯಿದ್ದೀನಿ. ಮಾಡಿಬಿಟ್ಟು 3ರಿಂದ 4 ವಿಸಲ್ನ ಕೂಗಿಸ್ಕೊಳ್ಳೋಣ. ಕೂಗಲಿ ಕುಕ್ಕರ್. ವೀಕ್ಷಕರೇ ನೋಡಿ, ವಿಸಲ್ ಆರಿದೆ. ಕುಕ್ಕರ್ನ ತೆಗಿತಾ ಇದ್ದೀನಿ. ಇನ್ನೂ ಸಹ ಕೆಳಗೆ ಕುದೀತಾ ಇದೆ, ಕುದೀಲಿ. ಆಲೂಗೆಡ್ಡೆ, ಅವರೆಕಾಳು ರುಬ್ಬಾಕಿರುವಂಥ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಕುದಿಯುವಾಗ ಬದನೆಕಾಯಿನ ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ. ಬದನೆಕಾಯಿ ಬೇಯಬೇಕು, ಬೇಯಲಿ, ಪ್ಲೇಟ್ ಮುಚ್ಚೋಣ. ನೋಡಿ ವೀಕ್ಷಕರೇ, ಬದನೆಕಾಯಿ ಎಲ್ಲ ಬೆಂದಿದೆ. ಈಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ವೀಕ್ಷಕರೇ, ಎಣ್ಣೆ ಹಾಕಿದ್ದೀನಿ, ಬಾಣಲಿ ಕಾದಿದೆ. ಈಗ ಸಾಸಿವೆನ ಹಾಕ್ತಾಯಿದ್ದೀನಿ. ಈಗ ಕರಿಬೇವು ಹಾಕಿದ್ದೀನಿ. ಈಗ ಇದನ್ನು ಸಾಂಬಾರಿಗೆ ಟ್ರಾನ್ಸ್ಫರ್ ಮಾಡೋಣ.
ನೋಡಿ, ಕುದೀತಾ ಇರೋ ಸಾರಿಗೆ ಒಗ್ಗರಣೆ ಹಾಕಿದ್ದೀನಿ. ಈಗ ಆಲೂಗೆಡ್ಡೆ ಬದನೆಕಾಯಿ ಹುರಿದವರೆಕಾಳು ಸಾಂಬಾರು ರೆಡಿ ಆಯಿತು. ಈಗ ಇದನ್ನು ಸರ್ವ್ ಮಾಡ್ಬೋದು, ಮಾಡೋಣ. ನೋಡಿ ವೀಕ್ಷಕರೇ, ಹುರಿದವರೆಕಾಳು ಹುಳಿ ಸಾರು ಆಲೂಗೆಡ್ಡೆ ಬದನೆಕಾಯಿ ಹಾಕಿ ಮಾಡಿರೋವಂಥದ್ದು. ಇದು ಮುದ್ದೆ, ಅನ್ನ ಹಾಗೂ ಚಪಾತಿ ಜೊತೆಯೂ ಸಹ ತಿನ್ಬೋದು. ಈ ಒಂದು ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಧನ್ಯವಾದಗಳು.